ಇಲ್ಲಿ ಹಿಡ್ಕೊಳ್ಳುತ್ತೆ, ಇಲ್ಲಿ ಹಿಡ್ಕೊಳ್ಳುತ್ತೆ, ಕುತ್ತಿಗೆ ಹಿಡ್ಕೊಳ್ಳುತ್ತೆ, ಬೆನ್ನು ಹಿಡ್ಕೊಳ್ಳುತ್ತೆ, ಎಲ್ಲೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಅದನ್ನ ವಾತ ಅಂತ ಕರಿತೀವಿ. ಸರ್ವಿಕಲ್ಲಿ ಸಮಸ್ಯೆ, ಥೊರಾಸಿಕಲ್ಲಿ ಸಮಸ್ಯೆ, ಮತ್ತೆ ಲುಂಬಾರ್ ಅಂತಾರೆ, ಲಂಬರ್ ಅಂತಾರೆ, ಇಲ್ಲಿ ಸಮಸ್ಯೆ. ಅದಾದ್ಮೇಲೆ ಸೇಕ್ರಮು, ಅದಾದ್ಮೇಲೆ ಕಾಕಿಕ್ಸ್. ಈ 80 ವಿಧ ವಾತಕ್ಕೂ ಈ ಮನೆ ಮದ್ದು ಇವತ್ತು ಮಾಡಿ ನೋಡೋಣ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? Thank you, very good. ಎಲ್ಲರೂ ಚೆನ್ನಾಗಿರ್ಬೇಕು. ಓಕೆ, ಈಗ ನಾವು ವಾತ ವಾತ ಅಂದರೆ ಇಲ್ಲಿ ಹಿಡ್ಕೊಳ್ಳುತ್ತೆ, ಇಲ್ಲಿ ಹಿಡ್ಕೊಳ್ಳುತ್ತೆ, ಕುತ್ತಿಗೆ ಹಿಡ್ಕೊಳ್ಳುತ್ತೆ, ಬೆನ್ನು ಹಿಡ್ಕೊಳ್ಳುತ್ತೆ, ಎಲ್ಲೆಲ್ಲೋ ಹಿಡ್ಕೊಂಡ್ಬಿಡುತ್ತೆ. ಅದನ್ನು ವಾತ ಅಂತ ಕರಿತೀವಿ. ಮಸಲ್ ಕ್ಯಾಚ್ ಅಂತಲೇ ಹೇಳ್ಬಿಡೋಣ ಇಂಗ್ಲೀಷ್ನಲ್ಲಿ, ಓಕೆನಾ? ಈ ವಾತ ನಿವಾರಣೆಗೆ ಒಂದು ಮನೆ ಮದ್ದು ಮಾಡೋಣ ಇವತ್ತು ನಾವು. ಈ ಮನೆ ಮದ್ದು ಹೆಂಗಪ್ಪ ಅಂದರೆ, ಉದಾಹರಣೆಗೆ ಇಂಗ್ಲೀಷ್ನಲ್ಲಿ ಇದು ಕುತ್ತಿಗೆ ಜಾಗದಲ್ಲಿ ಇದೆಯಲ್ಲ, ಇಂಗ್ಲೀಷ್ನಲ್ಲಿ ಸರ್ವೈಕಲ್ ಅಂತಾರೆ, ಸರ್ವಿಕಲ್ ಅಂತಾರೆ, ಸರ್ವೈಕಲ್ ಅಂತಾರೆ, ಉಚ್ಚಾರಣೆ ಹೆಂಗನ ಹೇಳ್ಬೋದು. ನಮ್ಮದು ಇದನ್ನು ಪಿನ್ನರಿವಾದಂ ಅಂತಾರೆ ಸಂಸ್ಕೃತದಲ್ಲಿ, ಪಿನ್ನರಿವಾದಂ. ಎರಡನೇದು ಬೆನ್ನಿದೆಯಲ್ಲ, ಬೆನ್ನನ್ನು ಇಂಗ್ಲೀಷ್ನಲ್ಲಿ ತುರಾಸಿಕ್ ಅಂತಾರೆ, ತುರಾಸಿಕ್ ಅಂತಾರೆ. ಇದನ್ನು ನಾವು ಬಿಲ್ಲಿರೋದಕ್ಕೆ ಧನುರ್ವಾದಂ ಅಂತ ಕರೀತಾರೆ, ಧನುರ್ವಾದ. ಇಲ್ಲಿ ಏನಾಗುತ್ತೆ ಅಂದರೆ ಸರ್ವಿಕಲ್ಲಿ ಸಮಸ್ಯೆ, ತುರಾಸಿಕಲ್ಲಿ ಸಮಸ್ಯೆ, ಮತ್ತು ಲುಂಬಾರ್ ಅಂತಾರೆ, ಲಂಬರ್ ಅಂತಾರೆ, ಇಲ್ಲಿ ಸಮಸ್ಯೆ. ಅದಾದಮೇಲೆ ಸೇಕ್ರಮು, ಅದಾದಮೇಲೆ ಕಾಕಿಕ್ಸ್. ಇದನ್ನು ವಾತ ಅಂತ ಕರಿತೀವಿ ನಾವು, ಇದನ್ನು ವಾತ ಅಂತ ಕರಿತೀವಿ. ಈಗ ಫಸ್ಟು ನಾವೇನು ಮಾಡ್ತೀವಿ, MRI scan ಮಾಡಿಸ್ತಾರೆ. ಅಲ್ಲಿ ನಮ್ಮ ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ, ನೋಡಮ್ಮ ನರುಸು ಬಲ್ಜಾಗಿದೆ ಅಥವಾ ಸ್ಲಿಪ್ಡ್ ಡಿಸ್ಕ್ ಆಗಿದೆ ಅಂತಾರಲ್ವ. ಬಟ್ ಇಲ್ಲಿ ನಾವು ವಾತ ಅಂತ ಜನರಲಾಗಿ ಈಗ ಲೇಟೆಸ್ಟಾಗಿ ಬಂತು, ಅವ್ರು ಲೇಟೆಸ್ಟಾಗಿ ಹೇಳ್ತಾರೆ, ಓಕೆ, ಅದನ್ನು ನಾವು ಬಿಲೀವ್ ಮಾಡೋಣ. ಆದರೆ ಹಳಬರು ಹೇಳಿರ್ತಾರಲ್ಲ ವಾತ, ಈ ವಾತನ ನಿವಾರಣೆ ಮಾಡಿಬಿಟ್ರೆ ನೀವು ಆಪ್ರೇಷನ್ಗೆ ಹೋಗೋದು ಬೇಡ, ಸಿಂಪಲ್, ಹೌದಾ ಇಲ್ವಾ? ಕೆಲವು ಜನಕ್ಕೆ ಕರಳು ತೊಂದರೆ ಇದ್ದರೆ, ಗ್ಯಾಸ್ಟ್ರಿಕ್ ಇದ್ದರೂ ಅವ್ರಿಗೂ ಬೆನ್ನೋವು ಬರುತ್ತೆ, ಆದರೆ ಅವ್ರು MRI ಮಾಡಿಸ್ತಾ ಇರ್ತಾರೆ. ಕರಳಲ್ಲಿ ತೊಂದರೆ ಇದ್ದರೆ ನಮ್ಮದು ವಿಡಿಯೋ ನೋಡಿರ್ಬೋದು, ಏನೋ ಗಸಗಸೆ ಅದು ಹೇಳಿದ್ನಲ್ಲ, ಅದನ್ನು ಬೇಕಾದ್ರೆ ನೋಡಿ, ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ತೊಗೊಂಬಿಟ್ರೆ ಅರ್ಧ ಸರಿ ಹೋಗ್ಬಿಡ್ತಾರೆ. ಅಂದರೆ ಕರಳಲ್ಲಿ ತೊಂದರೆ ಇದ್ದು ಸೊ ನಿಮಗೆ ಬೆನ್ನೋವು ಬರುತ್ತೆ ಅಂದರೆ ಅವಾಗ ಬೆನ್ನೋವು. ಆದರೆ ಇಲ್ಲಿ ಸರ್ವಿಕಲ್ ಪ್ರಾಬ್ಲಮ್ಮು, ಲುಂಬಾರ್ ಪ್ರಾಬ್ಲಮ್ಮು, ಕಾಕಿಕ್ಸು ಈ ಸಮಸ್ಯೆ ಇದ್ದವ್ರಿಗೆ ಈಗ ನಾನು ಹೇಳ್ತಾ ಇರೋದು ವಾತ, 80 ವಿಧ ವಾತಕ್ಕೂ ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕೆ ಇದೊಂದು ಮನೆ ಮದ್ದು ಮಾಡೋಣ ಈಗ, ಓಕೆನಾ? ಅಪ್ಪ ಏನಪ್ಪ ಬೇಕು ಅಂದರೆ ಪಾದರಸ. ಪಾದರಸ ಅಂದ ತಕ್ಷಣ ಭಯಪಡಬೇಡಿ. ಪಾದರಸವನ್ನು ಔಷಧಿ ಮಾಡೋದು ಈಗ ಲ್ಯಾಬಲ್ಲಿ ಇದೆಯಲ್ಲ ಅದೆಲ್ಲ ಡೇಂಜರು. ಬಟ್ ಇಲ್ಲಿ ಪಾದರಸ ಕಲ್ಲು ತೊಗೊಳ್ಳೋಣ, ಕಲ್ಲು ಬರುತ್ತೆ, ಕಲ್ಲನ್ನು ಆಲ್ರೆಡಿ ಶುದ್ಧಿ ಮಾಡಿರ್ತಾರೆ, ನಾವು ಇನ್ನೊಂದು ಸರಿ ಶುದ್ಧಿ ಮಾಡೋಣ. ಪಾದರಸ ಕಲ್ಲು 35 ಗ್ರಾಮ್ ತೊಗೊಳ್ಳಿ, 35 ಗ್ರಾಮ್ ಪಾದರಸಿನ ಕಲ್ಲು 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 ಔಷಧಿ ರೂಪದಲ್ಲಿ ಆಲ್ರೆಡಿ ಮಾಡಿರ್ತಾರೆ. ಅಂಗಡಿಯಲ್ಲಿ ಕೇಳಿ, ಸರ್ ನಮಗೆ ಔಷಧಿ ಮಾಡಿರ್ತಾರಲ್ಲ ಆ ಕಲ್ಲು ಕೊಡಿ ಅಂತೇಳಿ, ಅದನ್ನು 35 ಗ್ರಾಮ್ ತೊಗೊಂಬನ್ನಿ. 1 kg mehndi ಎಲೆ ತೊಗೊಳ್ಳಿ, 1 kg ಹಸಿ ಮೆಹಂದಿ ಎಲೆ ಹಂಗೆ ಪೇಸ್ಟ್ ಥರ ಮಾಡ್ಕೊಳ್ಳಿ, ಅದನ್ನು ರುಬ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊಳ್ಳಿ. ಈ 35 ಗ್ರಾಮು ಪಾದರಸದ ಕಲ್ಲಿದೆಯಲ್ಲ ಅದನ್ನು ಪೇಸ್ಟ್ ಮಾಡಿದಾಗ ಮಾಡಿಬಿಡಿ, ಫುಲ್ಲು ಸುತ್ತಬಿಡಿ, ತೆಂಗಿನಕಾಯಿ ಉಂಡೆ ಥರ ಮಾಡಿಬಿಡಿ ಅದನ್ನು. ಒಳಗಡೆ ಪಾದರಸ ಕಲ್ಲು, ಮೇಲ್ಗಡೆ ಮೆಹಂದಿ ಎಲೆ, ಹಸಿ ಎಲೆ, ರುಬ್ಬಿರ್ತಕ್ಕಂಥ ಹಸಿ ಎಲೆ. ಈಗ ಒಂದು ಮಡಿಕೆ ತಗೊಳ್ಳಿ, ಆ ಮಡಿಕೆಯಲ್ಲಿ ಈ ಪಾದರಸ ಕಲ್ಲು ಮತ್ತು ನೀವು ಸುತ್ತಿರ್ತೀರಲ್ಲ ಮೆಹಂದಿ ಎಲೆ ಅದನ್ನು ಹಾಕ್ಬಿಟ್ಬಿಡಿ. ಮೇಲ್ಗಡೆ ಒಂದು ಮುಚ್ಚಳ, ಬಾಯಿ ಮುಚ್ಚಿಬಿಡಿ ಅದಕ್ಕೆ. ಮುಚ್ಚಾದ್ಮೇಲೆ ಅದಕ್ಕೆ ಒಂದು ತಾಡ ಬಟ್ಟೆ ಕಟ್ಬಿಡಿ, ಒಳಗಡೆ ಗಾಳಿ ಹೋಗ್ಬಾರ್ದು, ತಾಡ ಬಟ್ಟೆ ಕಟ್ಬಿಡಿ. ಇಲ್ವಾ ಮಣ್ಣು, ಯಾವ್ದನ ಮಣ್ಣು, ಕೆಂಪು ಮಣ್ಣು ಬರುತ್ತಲ್ಲ ಅದು ಹಾಕ್ಬಿಟ್ಟು ಕಟ್ಟಿ ಸುತ್ತಬಿಡಿ. ಈಗ ನೀವೇನು ಮಾಡಬೇಕು, 24 ಬೆರಣಿ ತೊಗೊಳ್ಳಿ, ಬೆರಣಿ, ಹಸುವಿನ ಬೆರಣಿ, ಗೋವಿಂದ ಗೋವಿಂದ ಬೆರಣಿ ಇದೆಯಲ್ಲ ಆ ಬೆರಣಿ ತೊಗೊಳ್ಳಿ, ಬೆಂಕಿ ಹಚ್ಚಿರಿ, ತುಪ್ಪದಲ್ಲೇ ಹಚ್ಚಬೇಕು. ಆ ಮಡಿಕೆನ ಮೇಲ್ ಮಡಗ್ಬಿಟ್ಟು ಕೆಳಗಡೆ ಬೆರಣಿ ಹಚ್ಚಿ, ಮೇಲ್ಗಡೆನೂ ಬೆರಣಿ ಹಚ್ಚಿ, ಬೆರಣಿ ಹಚ್ಬಿಟ್ಟು 24 ಗಂಟೆ ಬಿಟ್ಬಿಡಿ. ಈ ರೀತಿ 3 ಸರಿ ಮಾಡಬೇಕು. ಬೆರಣಿನ ಕೆಳಗಡೆ ಮೇಲ್ಗಡೆ ಹಚ್ಬಿಟ್ಟು 3 ಸರಿ ಬೂದಿಯಲ್ಲೇ ಬೆಂಕಿಯಲ್ಲೇ ಉರಿಬೇಕದು. 3 ದಿನ ಬಿಟ್ಕೊಂಡು ನೋಡಿ, ತೆಗೆದಾಗ ನಿಮಗೆ ಮೆಹಂದಿ ಎಲೆ ಇರಲ್ಲ, ಆ ಕಲ್ಲು ಮಾತ್ರ ಇರುತ್ತೆ. ಕಲ್ಲನ್ನು ಚೆನ್ನಾಗಿ ಚೆನ್ನಾಗಿ ಇದು ಮಾಡಿಬಿಡಿ, ಏನು ಎರಿರಿ, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿ ಒಂದು ಕಂಬಿಯಲ್ಲಿ ಕ್ಲೀನ್ ಮಾಡಿ, ನೀರುಗೀರು ಹಾಕ್ಬಾರ್ದು, ಕಂಬಿಯಲ್ಲಿ ಕ್ಲೀನ್ ಮಾಡಿ. ಕಂಬಿಯಲ್ಲಿ ಕ್ಲೀನ್ ಮಾಡಿದ ನಂತರ ಒಂದು 600 ಗ್ರಾಮು ಬೇವಿನ ಎಣ್ಣೆ ತೊಗೊಳ್ಳಿ, 600 ಗ್ರಾಮು. ಈಗ ಇದು ಆ ಕಪ್ಪಗಿರುತ್ತಲ್ಲ, ಒಂದು ದೊಡ್ಡ ಬಾಣಲಿ ತೊಗೊಳ್ಳಿ. ಯಾವ ಬಾಣಲಿ ತೊಗೊಳ್ತೀರ ಗೊತ್ತಾ? ಐರನ್ ಬಾಣಲಿ, ಕಬ್ಬಿಣದ ಬಾಣಲಿ ತೊಗೊಳ್ಳಿ. ಎಣ್ಣೆನ ಅದ್ರಲ್ಲಿ ಹಾಕಿ, ಆಗಲೇ ಮೆಹಂದಿ ಪ್ಲಸ್ ಪಾದರಸದ ಕಲ್ಲಿತ್ತಲ್ಲ, ಕಲ್ಲು ಮಾತ್ರ ಹಾಕ್ಬೇಕೀಗ. ಕಲ್ಲು ಹಾಕ್ಬಿಟ್ಟು ಬೆಂಕಿ ಹಚ್ಬಿಡಿ. ಬೆಂಕಿ ಹಚ್ಚಿದ ತಕ್ಷಣ, ಅಂದರೆ ಬಾಣಲಿ ಒಳಗಡೆ ಹಚ್ಚಬೇಕು, ಹೊರಗಡೆ ಅಲ್ಲ, ಒಳಗಡೆ ಬೇವಿನ ಎಣ್ಣೆ ಹಾಕಿರ್ತಾರಲ್ಲ ಹಚ್ಬೇಕು. ಬಗ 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 ಅಂತ ಉರಿತೈತೆ. ಹುರಿದು ನಿಮ್ಗೇನಾಗುತ್ತೆ ಅಂದರೆ ಹುರಿದು ಔಷಧಿ ಗುಣ ಹೊಂದಿರುತ್ತೆ. ಅದನ್ನು ತಗೊಳ್ಳಿ ಈಚೆ. ತೊಗೊಂಡ್ಬಿಟ್ಟು ಮುಚ್ಚಂಡಿ ಎಲೆ 50 ಗ್ರಾಮು, ಪವಳೆ ಬೀಜ ಅದೊಂದು 50 ಗ್ರಾಮು, ಇದು ಮೂರು ತೊಗೊಂಡು ಇವಾಗ ಏನು ಮಾಡಬೇಕು, ರುಬ್ಬಬೇಕು. ಚೆನ್ನಾಗಿ ಹಾಕಿ ರುಬ್ಬಬೇಕು. ಯಾವುದರಲ್ಲಿ? ಕಲ್ವಮ್ ಅಂತ ಹಿಂಗೆ ಹಿಂಗೆ ಆ್ಯಕ್ಷನ್ ಮಾಡಿರ್ತೀನಿ ಒಂದು ಇದ್ರಲ್ಲಿ ನೋಡೋದು, ರುಬ್ಬಬೇಕು. ರುಬ್ಬಿ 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 ಪೇಸ್ಟ್ ಥರ ಆಗುತ್ತೆ. ಪೇಸ್ಟ್ ಥರ ಆಗಿ ನೆಕ್ಸ್ಟು ಇದನ್ನೇನು ಮಾಡಬೇಕು ಅಂದರೆ ಒಂದು ಮಡಿಕೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೆಂಕಿ ಹಚ್ಚಬೇಕು, ಸ್ವಲ್ಪ ಲೈಟಾಗಿ. ಬೆಂಕಿ ಹಾಕಿದ ತಕ್ಷಣ ಕರ್ಗೋಗ್ಬಿಡುತ್ತೆ, ಕರ್ಗಿ ಪೌಡ್ರ್ ಆಗುತ್ತೆ. ಈ ಪೌಡ್ರನ್ನ ತೊಗೊಂಡು ದೊಡ್ಡವರಾದರೆ 500 ಮಿಲಿಗ್ರಾಮ್, ಸಣ್ಣವರಾದರೆ 200 ಮಿಲಿಗ್ರಾಮ್ mg ಅಂತಾರಲ್ಲ, 500 mg, 300 mg, 200 mg ಲೆಕ್ಕ ಹಾಕ್ಕೊಳ್ಳಿ. ಆ mg ತೊಗೊಂಡು ಬೆಳಿಗ್ಗೆನೆ 500 mg ಜೊತೆ ಈ ನಮ್ಮ ತಾಟಿ ಬೆಲ್ಲ ಸಿಗುತ್ತೆ, ತಾಟಿ ಬೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬೆಳಿಗ್ಗೆನೆ ಬಾಯಲ್ಲಿ ಹಾಕ್ಕೊಂಡು ಬಿಸಿ ನೀರು ಅಥವಾ ಕಾಫಿ ಕುಡಿದ್ರೆ ಒಳ್ಳೆಯದು. ಕಾಫಿ ಕುಡಿಯೋರು ಕಾಫಿ ಕುಡೀರಿ, ಬಿಸಿನೀರು ಸೂರ್ಯ ಊಟಕ್ಕಿಂತ ಮುಂಚೆನೇ ಬೆಳಿಗ್ಗೆ ಕುಡಿದ್ಬಿಡಿ. 1 ಅವರಲ್ಲೇ ನಿಮಗೆ ಸ್ಟಾರ್ಟ್ ಆಗುತ್ತೆ ಹೊರಗಡೆಯಿಂದ. ಸರ್ವಿಕಲ್ಲು, ತುರಾಸಿಕ್ಕು, ಲುಂಬರು, ಸೇಕ್ರಿಮು, ಕಾಕಿಕ್ಸ್ ಈ ಐದರಲ್ಲಿರ್ತಕ್ಕಂಥ ವಾತ ಕಿತ್ತು ಈಚೆ ಬಂದ್ಬಿಡುತ್ತೆ. ಚೆನ್ನಾಗಿ ಬೇದಿ ಹೊಡಿತೈತೆ. ಬೇದಿ ಹೊಡೆದಟ್ಟಿಗೆ ವಾತ ಎಲ್ಲ ಸರಿ ಹೋಗಿ ನಿಮಗೆ ಸೊಂಟ ನೋವು, ಬೆನ್ನೋವು, ಕುತ್ತಿಗೆ ನೋವು, ಮಂಗಮಾಯ, 80 ವಿಧ ವಾತ, 80 ಟೈಪ್ಸ್ ಆಫ್ ವಾತ ಅಡ್ರೆಸ್ ಕೇಳದೆ ಹೋಗ್ಬಿಡುತ್ತೆ. ಮಾಡ್ಬೋದಾ? ಮಾಡ್ಬೋದಲ್ಲ? ಮಾಡಿ. ಇನ್ ಕೇಸ್ ನಿಮ್ಗೆ ಮಾಡೋಕ್ಕಾಗಿಲ್ಲ, ಕೆಳಗಡೆ ನಂಬರ್ ಬರ್ತಾ ಇದ್ದು ನೋಡಿ, ಈ ನಂಬರ್ ಕಾಲ್ ಮಾಡಿ ಕಳಿಸ್ತಾರೆ. ಇದಕ್ಕೆ ಆ್ಯಕ್ಚುಲಿ ಭಸ್ಮ ಹೆಸರು ಇದು, ರೆಟ್ಟೆವಾಯಿ ಸೆಂದೂರಂ ಅಂತ ಇದು ಹೆಸರು. ರೆಟ್ಟೆವಾಯಿ ಸೆಂದೂರಂ, ಸೆಂದೂರಂ ಅಂದರೆ ಭಸ್ಮ ಅಂತ. ಇದು ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ಕೆಳಗಡೆ ನಂಬರ್ ಬರ್ತಾ ಇದ್ದು ಕಾಲ್ ಮಾಡಿ, 100% ಕಳಿಸ್ಕೊಡ್ತೀವಿ. ಇಷ್ಟೊತ್ತು ನೀವು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ರಿ, ವಿಡಿಯೋವನ್ನು ವೀಕ್ಷಣೆ ಮಾಡಿ ಅದ್ರ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಶೇರ್ ಮಾಡಿದ್ರೆ ಹತ್ತಾರು ಜನಕ್ಕೆ ಹೋಗುತ್ತೆ, ಲೈಕ್ ಮಾಡಿದ್ರೆ ಹತ್ತಾರು ಜನ ನೋಡ್ತಾರೆ. ಅದ್ರ ಜೊತೆಗೆ ಹೊಸಬ್ರು ಯಾರನ್ನಾದರೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಹೊಸ ಹೊಸ ವಿಡಿಯೋ ಬೇಕು ಅಂದಾಗ ಕೆಳಗಡೆ ನೀವೊಂದು ಕಾಮೆಂಟ್ ಹಾಕಿ. ಕಾಮೆಂಟ್ ಆದಾಗೆ ನಮಗೂ ಏನಾಗುತ್ತೋ ಪರವಾಗಿಲ್ಲ, ಜನ ವೀಕ್ಷಣೆ ಮಾಡ್ತಾರೆ, ಅವ್ರಿಗೂ ನಾವೇನಾದರೂ ವಸ್ತು ಕೊಡಬೇಕು ಅಂತ ನಮ್ಮಲ್ಲಿ ಬರುತ್ತೆ, ಹೌದಾ ಇಲ್ವಾ? ಸೊ ಹಂಗಾಗಿ ಹತ್ತಾರು ಜನಕ್ಕೆ ತಿಳಿಸಿ. ಇಷ್ಟೊತ್ತು ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.